ನಮಸ್ತೆ. ಈಗ ಹೋಗ್ತಾ ಇರೋದು ನಾವು ಕೂಡೋ ನ್ಯಾಷನಲ್ ಚಾಂಪಿಯನ್ಶಿಪ್ಪಿಗೋಸ್ಕರ. ಗುಜರಾತ್ ಸೂರತಲ್ಲಿ ನಡೀತಾ ಇದೆ. ಅಲ್ಲಿ ನಮ್ಮ ಶಿಹಾನ್ ಅಕ್ಷಯ್ ಕುಮಾರ್ ಅವರು ಬರ್ತಾ ಇದ್ದಾರೆ. ನಮ್ಮ ಥ್ರೂಔಟ್ ಇಂಡಿಯಾದಿಂದ ಹೆಚ್ಚು ಕಡಿಮೆ 30 ರಾಜ್ಯದಿಂದ ಬರ್ತಾರೆ. 2000 ಮಕ್ಕಳು ಬರ್ತಾರೆ ಇಲ್ಲಿ ಎಲ್ಲ ಸೇರಿ. ನಾವು ಶಿವಮೊಗ್ಗದಿಂದ ಅಂತಲ್ಲ, ಕರ್ನಾಟಕ ಟೀಮ್ 113 ಮಕ್ಕಳು ಹೋಗ್ತಾ ಇದ್ದಾರೆ. ಫಸ್ಟ್ ಟೈಮ್, ಲಾಸ್ಟ್ ಟೈಮ್ 112 ಹೋಗಿದ್ದೀವಿ ಫೈನಲ್. ಈ ಸತಿ 113 ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ನಮ್ಮ ಎಲ್ಲ ಮಕ್ಕಳು ಗೆಲ್ಲಿ ಅಂತ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ಳಿ. ಹೋಗಿರೋ ಮಕ್ಕಳು ಎಲ್ಲರೂ ಮೆಡಲ್ ತರಲಿ ಅಂತ. ಕಷ್ಟ ಇದೆ, ಆದರೂ ಕೇಳ್ಕೊಳ್ಳಿ ಎಲ್ಲರೂ. ಸೊ ನಾವೆಲ್ಲ ಅಫಿಷಿಯಲ್ಸ್ ಹೋಗ್ತಾ ಇದ್ದೀವಿ. ನಾವು ಟೋಟಲ್ 9 ಮೆಂಬರ್ಸ್ ಹೋಗ್ತಾ ಇದ್ದೀವಿ ಅಫಿಷಿಯಲ್ಸ್. ಇನ್ನು ಕೆಲವೊಬ್ಬರು ಫ್ಲೈಟಲ್ಲಿ ಹೋಗಿದ್ದಾರೆ. ಸೊ ಮಕ್ಕಳೆಲ್ಲ ಹತ್ತಿದ್ದಾರೆ. ಇದು ಗುಜರಾತಿಗೆ ಟ್ರೈನು ಮತ್ತು ಫ್ಲೈಟು ಬುಕ್ ಮಾಡೋಕ್ಕಾಗಲ್ಲ 113 ಜನಕ್ಕೆ. ಹಾಗಾಗಿ ಅನಿವಾರ್ಯ ಬಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. 24 ಅವರ್ಸ್ ಜರ್ನಿ ಇದೆ. ನಾವು ನಾಳೆ ರೀಚ್ ಆಗ್ತೀವಿ ಅಲ್ಲಿ. ನಾಳೆ ರೀಚ್ ಆದಮೇಲೆ ನಮ್ಮದೆಲ್ಲ ಪೂರ್ತಿ ಎಂಟ್ರೀಸ್ ಎಲ್ಲ ನಡೀತೆ. ಅದಾದ ನಂತರ 3 ಕಾಂಪಿಟೇಷನ್ ನಡೀತೆ ಇಲ್ಲಿ. ಒಂದು ಫೆಡರೇಷನ್, ಇದು ನ್ಯಾಷನಲ್ ಟೂರ್ನಿಮೆಂಟ್ ಅಂತ ನಡೆಯುತ್ತೆ. ನಂತರ ಅದು 25, 26 ನಡೆಯುತ್ತೆ. 27, 28ಗೆ ಫೆಡರೇಷನ್ ಕಪ್ ನಡೆಯುತ್ತೆ. ಆಮೇಲೆ ಲಾಸ್ಟಿಗೆ ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ ನಡೆಯುತ್ತೆ. ಇಂಟರ್ನ್ಯಾಷನಲ್ ಅಂದರೆ ಫಾರಿನರ್ಸ್ ಬಂದಿರ್ತಾರೆ. ಅದು ಪ್ಯೂರ್ ಇಂಟರ್ನ್ಯಾಷನಲ್ ಅಂತ ಆಗುತ್ತೆ. ಅದು ಫ್ರೀ ಆಫ್ ಕಾಸ್ಟ್ ಆಗುತ್ತೆ. ಅದು ಫ್ರೀ ಆಫ್ ಕಾಸ್ಟ್ ಯಾಕಾಗುತ್ತೆ ಅಂತಂದರೆ ಅಕ್ಷಯ್ ಕುಮಾರ್ ಅದ್ರ ಪೂರ್ತಿ ಖರ್ಚು ಕೊಡ್ತಾರೆ. ಈಗ ನಾವೇನು ಖರ್ಚು ವೆಚ್ಚ ಮಾಡ್ಕೊಂಡು ಹೋಗ್ತಿದ್ದು ನ್ಯಾಷನಲ್ ಲೆವೆಲ್ಗೆ ಮತ್ತು ಫೆಡರೇಷನ್ ಕಪ್ಪಿಗೆ ನಾವು ಫೀಸ್ ಕಟ್ಟಿದ್ವಿ. ಅದನ್ನು ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ ಆಗೋದು ಕಂಪ್ಲೀಟ್ ಫ್ರೀ ಆಗುತ್ತೆ. ಆಮೇಲೆ ಜೊತೆಗೆ ಅಲ್ಲಿ ಅಕ್ಷಯ್ ಕುಮಾರ್ ಅವ್ರು ಬರ್ತಾರೆ. ಆಮೇಲೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ನಡೀತೆ. ಆಮೇಲೆ ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ಗೆ ಈ ಸತಿ ಮಿನಿಸ್ಟ್ರಿಂದ ಅಪ್ರೂವಲ್ ಸಿಕ್ಕಿದೆ. ಪಕ್ಕ ಪಕ್ಕ ಅಪ್ರೂವಲ್ ಸಿಕ್ಕಿದೆ. ಹೋಗಿರೋ ಮಕ್ಕಳಿಗೆ ಎಲ್ರಿಗೂ 6ನೇ ಕ್ಲಾಸಿಂದ 10ನೇ ಕ್ಲಾಸ್ ಮಕ್ಕಳು ನಮ್ಮ ಹತ್ರ ಜಾಸ್ತಿ ಇದೆ. ಅಷ್ಟು ಮಕ್ಕಳಿಗೆ ಹೆಚ್ಚು ಕಮ್ಮಿ 80 ಮೆಂಬರ್ಸ್ ಆಗ್ತಾರೆ, 80-85 ಮೆಂಬರ್ಸ್ ಆಗ್ತಾರೆ. ಅಷ್ಟು ಮಕ್ಕಳಿಗೆ 10,000 ರೂಪಾಯಿ ವಿದ್ಯಾರ್ಥಿ ವೇತನ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೊಡ್ತಾರೆ. ಅದೆಲ್ಲ ಪಡಿತಾರೆ. ಅದಾದ ನಂತರ ಯಾರು ಫಸ್ಟ್ PU, second PUC, 10thಲ್ಲಿದ್ದಾರೆ ಆ ಮಕ್ಕಳಿಗೆ CET sports quota ಸಿಗುತ್ತೆ. ಆದ ನಂತರ ಫಸ್ಟ್ PUCಯಿಂದ ಎನಿ ಡಿಗ್ರಿವರೆಗೂ ದೊಡ್ಡವರಿಗೆಲ್ಲ ಬರ್ತಾಯಿದ್ದಾರೆ. ಡಿಗ್ರಿನವರಿಗೆಲ್ಲ ಫೀಸ್ ರಿಯಂಬರ್ಸ್ಮೆಂಟ್ ಆಗುತ್ತೆ. ಅಪ್ ಟು 50,000ವರೆಗೂ ಫೀಸ್ ರಿಯಂಬರ್ಸ್ಮೆಂಟ್ ಆಗುತ್ತೆ. ಇದೆಲ್ಲ ಯಾಕಾಗ್ತಾದೆ ಅಂತಂದರೆ ಈ ಕೂಡೋಗೆ ಭಾರತ ಸರ್ಕಾರ ಮಾನ್ಯತೆ ಸಿಕ್ಕಿದೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು 5 ಇಯರ್ಸಿಂದ ನಾವು ಪ್ರಯತ್ನ ಪಡ್ತಾ ಇದ್ವಿ. ಎಲ್ಲ ಡಾಕ್ಯುಮೆಂಟ್ಸ್ ಮೂವ್ ಮಾಡಿದ್ವಿ. ಸದ್ಯದಲ್ಲಿ ನಮಗೆ ರಾಜ್ಯ ಮಟ್ಟ ಮಾನ್ಯತೆ ಸಿಗುತ್ತೆ. ಮಾನ್ಯತೆ ಸಿಕ್ಬಿಟ್ರೆ ಇನ್ನೂ ಬೇರೆ ಬೇರೆ ರೀತಿ ಬೆನಿಫಿಟ್ ಸಿಗುತ್ತೆ ಮಕ್ಕಳಿಗೆ. ಗೌರ್ಮೆಂಟಿಂದ ಬೇರೆ ಬೇರೆ ಸೌಲಭ್ಯಗಳು ಸಿಗುತ್ತೆ ಮಕ್ಕಳಿಗೆ. ಅದನ್ನು ಹೇಳ್ತಾ ನಾನು ಈ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದಕ್ಕೆ ಎಲ್ಲರ ಹತ್ರ ಬೇಡ್ಕೊಳ್ತೀನಿ. ನಮ್ಗೆ ಒಳ್ಳೇದಾಗಲಿ ಅಂತ, ಶುಭವಾಗಲಿ ಅಂತ ಎಲ್ಲ ಕೇಳ್ಕೊಳ್ಳಿ. ಕೇಳ್ಕೊತಾ ನಾನು ಈ ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
All the best, sir.
Ready ready ready. ಎಲ್ಲರೂ ದಿನ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ ಗೇಮಿಗೆ ಇದು learn Kudo, love Kudo, live Kudo. So ಇದನ್ನ ನಾವು ಗೇಮನ್ನ ಲೈಫ್ ಟೈಮ್ ಇದೇ ಮಾಡ್ತೀವಿ. ಇದು ಮಾಡ್ತಾ ಇದನ್ನ ಹೇಳ್ತಾ ನಾವು ಮಾತು ಮುಗಿಸ್ತೀವಿ. ಜೈ ಹಿಂದ್.
Jai Hind.
ಹೆಂಗೆ ನಾವು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಫೈಟ್ ಆಡಬೇಕು, ಅದನ್ನೆಲ್ಲ ನಮಗೆ ಹೇಳಿ ಹೆಲ್ಪ್ ಮಾಡಿ, ನಮಗೆ ಪ್ರಾಕ್ಟೀಸ್ ಮಾಡಿಸಿ, ಮೆಡಲ್ ಗೆದ್ಕೊಂಬರಲಿ ಅಂತ ಹೇಳಿ ನಮಗೆ ಲೈಕ್ ಎಲ್ಲ ಆಪರ್ಚುನಿಟಿ, ಸಪೋರ್ಟು ಎಲ್ಲ ಕೊಟ್ಟಿದ್ದಾರೆ. ನಾವು ಅದನ್ನು ಮಾಡಬೇಕು, ನಮ್ಮ ಮೆಡಲ್ ಗೆದ್ಕೊಂಬರ್ಬೇಕು. ಟೋಟಲ್ ಕರ್ನಾಟಕದಿಂದ 113 ಜನ ಹೋಗ್ತಾ ಇದ್ದೀವಿ. ಎಲ್ಲರೂ ಮೆಡಲ್ ಗೆದ್ಕೊಂಬರ್ಬೇಕು ಅಂತ ಎಲ್ಲರೂ ಆಶಿಸ್ತಿದ್ದಾರೆ. ಮೆಡಲ್ ಗೆದ್ದಿಲ್ಲ ಅಂದರೆ ಅಟ್ಲೀಸ್ಟ್ ನಮ್ಮ ಬೆಸ್ಟ್ ಆಡಿ, ಪಾರ್ಟಿಸಿಪೇಟ್ ಮಾಡಿ, ಬೆಸ್ಟ್ ಆಡಿ ಬರಬೇಕು ಅಂತ ಎಲ್ಲ ಯೋಚನೆ ಮಾಡಿದ್ದೀವಿ. Thank you. ನಮ್ಮ ಹೆಸರು ನಿಖಿತಾ ಎನ್ ಉಪಾಧ್ಯಾಯ ಅಂತ.
ಸಾಕು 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 ಸಾಕು. ಅಂಜಲಿ, ಏ, ಅಂಜಲಿ.
ಜಾಲಿ ಜಾಲಿ.
ಸರಿ, ಕಪ್ ನಮ್ದೇ ಅಂತ ಹೇಳ್ಬೇಕು. ಈ ಸಲ ಕಪ್ ನಮ್ದೇ. ಸೂರಜ್ ಜಲೆ ಜಲೆ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಕೋಚಸ್, ಕೋಚಸ್ ಬನ್ನಿ ಎಲ್ಲ, ಕೋಚಸ್, ಕೋಚಸ್. ನಮ್ಮ ಹತ್ರ ಟೈಮ್ ಟೈಮ್ ಆಗ್ತದೆ.
ಈ ವಿಡಿಯೋ ಗ್ರೂಪಲ್ಲಿ ಹಾಕ್ಬಿಡಿ ಸರ್.
ಮಾತಾಡಿ. ಅದೇ ಇವರೇ ತಕ್ಷಣ ಹಾಕಿ.
ಸೀಟ್ ಇಲ್ಲ.
ಮಾಡ್ಬೇಕು ಅಂತ ಸ್ಟೇಟ್ಮೆಂಟ್.
ಚಿಂಟು ಬಾ.
ಲೇ, ಕೂರ್ಸ್ತೀನಿ ತಡೀರ ಸ್ವಲ್ಪ.
ಚಿಂಟು, ಚಿಂಟು ಇಲ್ಲಿ.
ಈ ಕಡೆ ಅಲ್ಲಿ ಖಾಲಿದೆ, ಈ ಕಡೆ ಸ್ವಲ್ಪ ಆ ಕಡೆ ಜಂಪ್ ಮಾಡಿಸ್ತೀವಿ ಸಣ್ಣವರಿಗೆ, ಆಯ್ತಾ? ಎಲ್ರಿಗೂ ಸೀಟ್ ಸಿಗತ್ತೆ, ಆಯ್ತಾ? ಯಾರು ತಲೆ ಕೆಡಿಸ್ಕೊಂಡ್ಬೇಡಿ, ಮತ್ತೆ ಆ ಥರ ಫೀಡ್ಬ್ಯಾಕ್ ಕೊಡ್ಬೇಡಿ.
All the best, sir.
Okay sir.
ಈ ಕಡೆ ಮುಂದೆ ಬರೋ, ಮುಂದೆ ಕಾಣಿಸ್ತಿಲ್ಲ ಫೇಸ್. ಕ್ಲೀನಾಗಿ ಮಾಡ್ಕೋ.
ಊಟದ ಐತೆ ಅದ್ರಲ್ಲಿ? ಊಟ ಯಾವ್ದ್ರಾಗಿರೋದು ಅದ್ರಾಗ?
ಹೋಗಿ ಒಂದು ನಾಯಿಗೆ ಯಾರು ಮಾಡ್ರು.